ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತಾರನೇ ಹೊಸ ವರ್ಷಕ್ಕೆ ವಿಶೇಷ ಆಫರ್ ಆಗಿ ಕನ್ನಡ ಕ್ಯಾಲೆಂಡರ್ ಸಂಸ್ಥೆಯವರು ಈಗಾಗಲೇ ಗೂಗಲ್ ಫಾರ್ಮ್ ಫಿಲ್ ಮಾಡಿ ಫ್ರೀ ಕ್ಯಾಲೆಂಡರ್ಗೆ ಅಪ್ಲೈ ಮಾಡಿದವರಿಗೆ ಒಂದು ಲಕ್ಷ ಕ್ಯಾಲೆಂಡರ್ಗಳನ್ನ ಪೋಸ್ಟ್ ಅಥವಾ ಕೊರಿಯರ್ ಮೂಲಕ ನಿಮ್ಮ ಮನೆಗೆ ತಲುಪಿಸುವುದಾಗಿ ಅನೌನ್ಸ್ ಮಾಡಿದ್ರು. ಈ ಅನೌನ್ಸ್ ಮಾಡಿದ ಕೆಲವೇ ದಿನಗಳಲ್ಲಿ ನಲವತ್ತು ಸಾವಿರ ಅಪ್ಲಿಕೇಶನ್ಗಳು ಬಂದಿದ್ದು, ಅವರಿಗೆಲ್ಲ ಕ್ಯಾಲೆಂಡರ್ಗಳನ್ನ ಪೋಸ್ಟ್ ಮೂಲಕ ಕಳುಹಿಸಲಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಕ್ಯಾಲೆಂಡರ್ ಕೂಡ ಈ ನಲವತ್ತು ಸಾವಿರ ಜನರಿಗೆ ತಲುಪುತ್ತೆ. ಹಾಗೆ ಈ ಆಫರ್ ಇನ್ನೇನು ಕೆಲವೇ ದಿನಗಳಿದ್ದು, ಇನ್ನು ನೀವು ಫ್ರೀ ಕ್ಯಾಲೆಂಡರ್ಗೆ ಅಪ್ಲೈ ಮಾಡಿಲ್ಲ ಅಂದ್ರೆ ತಕ್ಷಣ ಪ್ಲೇ ಸ್ಟೋರ್ ಓಪನ್ ಮಾಡಿ ಕನ್ನಡ ಕ್ಯಾಲೆಂಡರ್ ಎರಡ್ ಸಾವಿರದ ಇಪ್ಪತ್ತಾರು ಅಂತ ಸರ್ಚ್ ಮಾಡಿ. ಕನ್ನಡ ಕ್ಯಾಲೆಂಡರ್ ಆಪ್ ಶೋ ಆಗುತ್ತೆ. ಈ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿ ನಂತರ ಆಪ್ ಓಪನ್ ಮಾಡಿ. ಇಲ್ಲಿ ನಿಮಗೆ ಸ್ವೈಪ್ ಕಾರ್ಡ್ಗಳು ಕಾಣಿಸುತ್ತೆ. ಇವುಗಳ ಮೇಲೆ ಕ್ಲಿಕ್ ಮಾಡಿ ಸ್ಕ್ರಾಚ್ ಕಾರ್ಡ್ಗಳು ಶೋ ಆಗುತ್ತೆ. ಇವುಗಳನ್ನ ಪ್ರತಿದಿನದಂತೆ ಮೂರು ದಿನ ಸ್ಕ್ರಾಚ್ ಮಾಡಿದ್ರೆ ಒಂದು ರಿಡೀಮ್ ಕೋಡ್ ಜನರೇಟ್ ಆಗುತ್ತೆ. ನೀವು ಈ ರಿಡೀಮ್ ಕೋಡ್ ಅನ್ನ ಕಾಪಿ ಮಾಡಿಕೊಂಡು ಈ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕನ್ನಡ ಕ್ಯಾಲೆಂಡರ್ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನೀವು ರಿಡೀಮ್ ಕೋಡ್ ಎಂಟರ್ ಮಾಡಿ ವೆರಿಫೈ ಕೋಡ್ ಮೇಲೆ ಕ್ಲಿಕ್ ಮಾಡಿ. ಗೂಗಲ್ ಫಾರ್ಮ್ ಓಪನ್ ಆಗುತ್ತೆ. ಈ ಫಾರ್ಮ್ ಅನ್ನ ಸರಿಯಾಗಿ ಫಿಲ್ ಮಾಡಿ ಸಬ್ಮಿಟ್ ಮಾಡಿ. ಕೆಲವೇ ದಿನಗಳಲ್ಲಿ ಕ್ಯಾಲೆಂಡರ್ ಪೋಸ್ಟ್ ಅಥವಾ ಕೊರಿಯರ್ ಮೂಲಕ ನಿಮ್ಮ ಮನೆಗೆ ತಲುಪುತ್ತೆ. ಈ ವಿಡಿಯೋನ ಮಿಸ್ ಮಾಡದೆ ನಿಮ್ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ.